ಇನ್ನೊಂದು ನಮ್ಮ ಸಮ್ಮೇಳನ ಮತ್ತು ಕಾರ್ಯಾಗಾರದ ಬಗ್ಗೆ ಹೇಳಬೇಕು ಅಂತಂದರೆ, ಇದು ಒಂದು ವಿಶಿಷ್ಟವಾದ ಒಂದು ವೈಶಿಷ್ಟ್ಯದ ಕೂಡಿದ ಕಾರ್ಯಾಗಾರ. ಯಾಕೆಂತಂದರೆ ನಮ್ಮ ಉತ್ತರ ವಲಯದ ಅಂದರೆ ನಾರ್ತ್ ಝೋನಲ್ಲಿ ನಮ್ಮ ಕರ್ನಾಟಕ ಕ ಕಲ್ಯಾಣ ಕರ್ನಾಟಕದ ಎಂಟು ಜಿಲ್ಲೆಗಳು ಪ್ಲಸ್ ವಿಜಯಪುರ ಅಂತ ಒಂದು ಆ್ಯಡ್ ಆಗಿದೆ. ಈ ವಲಯದಿಂದ ನಮ್ಮ ಬೀದರ್ದಿಂದ ಮೊಟ್ಟ ಮೊದಲನೇ ಬಾರಿಗೆ ನಾವು ಈ ಸಮ್ಮೇಳನವನ್ನು ಮಾಡ್ತಾ ಇದ್ದೀವಿ. ಇದೊಂದು ವಿಶೇಷ ಇದರದ್ದು. ಮತ್ತು ಇನ್ನೊಂದು ಏನಂತಂದರೆ, ಇದರಲ್ಲಿ ಐದುನೂರಕ್ಕೂ ಮೇಲ್ಪಟ್ಟು ಆಲ್ರೆಡಿ ನಮ್ಮ ವೈದ್ಯರು ಮತ್ತು ವಿದ್ಯಾರ್ಥಿಗಳು ನೋಂದಣಿ ಮಾಡ್ಕೊಂಡಿದ್ದಾರೆ ಆಲ್ರೆಡಿ. ಇದು ನಮ್ಮ ಜಿಲ್ಲೆ ಇರ್ಬೋದು ಅಥವಾ ಬೇರೆ ರಾಜ್ಯದಿಂದ, ಬೇರೆ ಜಿಲ್ಲೆಯಿಂದ ಎಲ್ಲರೂ ಬರ್ತಾ ಇದ್ದಾರೆ, ವೈದ್ಯರು ಮತ್ತು ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ಮತ್ತು ನಾವೆಲ್ಲ ಸಂಪನ್ಮೂಲ ವ್ಯಕ್ತಿಗಳನ್ನು ಬೇರೆ ರಾಜ್ಯಗಳಿಂದ, ನಮ್ಮ ರಾಜ್ಯದಿಂದ, ಬೇರೆ ಜಿಲ್ಲೆಗಳಿಂದನೂ ತುಂಬ ಪರಿಣಿತಿ ಹೊಂದಿರುವ ಸಂಪನ್ಮೂಲ ವ್ಯಕ್ತಿಗಳನ್ನು ನಾವೆಲ್ಲ ಕರೆಸ್ತಾ ಇದ್ದೀವಿ. ಮತ್ತು ನಮ್ಮದು ಮೇನ್ ಧ್ಯೇಯ ಮತ್ತು ಉದ್ದೇಶ ಏನು ಅಂತಂದರೆ, ತಾಯಿ ಸುರಕ್ಷಿತ ತಾಯಿ ಮತ್ತು ಮಗುವಿನ ಹೆರಿಗೆ ಮತ್ತು ಆರೈಕೆ, ಇದು ನಮ್ಮ ಮೇನ್ ಉದ್ದೇಶ ಇದ್ದರೂ ಸಹ ನಾವು ಮೊದಲನೇ ದಿವಸ ಕಾರ್ಯಾಗಾರ ಅಂತ ಮಾಡ್ತಾ ಇದ್ದೀವಿ. ಯಾವುದು ಅಂತಂದರೆ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಅಂತ. ತಮಗೆಲ್ಲ ಗೊತ್ತಿರಬೇಕು, ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಅಂತಂದರೆ ನಾವು ಮುಂಚೆಯಿಂದನೂ ಮುಂಚೆಯಿಂದನೂ ನಾವು ನಾರ್ಮಲಾಗಿ ಮಾಡ್ತಾ ಇರ್ತೀವಿ ಗರ್ಭಾಶಯಕ್ಕೆ ಸಂಬಂಧಪಟ್ಟಿದ್ದು ಅಥವಾ ಸ್ತ್ರೀ ರೋಗಕ್ಕೆ ಸಂಬಂಧಪಟ್ಟಿದ್ದು ಏನೇ ಗರ್ಭಾಶಯ ಪ್ರಾಬ್ಲಮ್ ಇದ್ದರೂ ಸಹ ನಾವು ನಾರ್ಮಲಾಗಿ ಆಪರೇಷನ್ ಮಾಡಿಬಿಟ್ಟು ಹೊಲಿಗೆ ಹಾಕ್ತಾ ಇದ್ವಿ. ತುಂಬ ರಕ್ ಅದ್ರ ಪ್ರಾಬ್ಲಮ್ಸ್ ಏನಿತ್ತು ಅಂತಂದರೆ ತುಂಬ ರಕ್ತಸ್ರಾವ ಆಗ್ತಾ ಇತ್ತು ರೋಗಿಗಳಿಗೆ, ಮತ್ತು ಅವ್ರು ಎಷ್ಟೊಂದು ದಿವಸ ಹಾಸ್ಪಿಟ್ಲಲ್ಲಿ ಆಸ್ಪತ್ರೆಯಲ್ಲಿ ಇರಬೇಕಾದ ಪ್ರಸಂಗನೂ ಬರ್ತಾ ಇತ್ತು, ಮತ್ತು ನೋವಿನ ಪ್ರಮಾಣ ಹೆಚ್ಚಿಗೆ ಅವರು ಪೇಷಂಟ್ ಹೇಳ್ತಾ ಇದ್ರು. ಬಟ್ ಈಗ ಲ್ಯಾಪ್ರೋಸ್ಕೋಪಿ ಸರ್ಜರಿ ಅಂದರೆ ಏನು ಅಂತಂದರೆ ಒಂಥರ ವಿಶಿಷ್ಟವಾದ ಶಸ್ತ್ರಚಿಕಿತ್ಸೆ. ಒಂದು ಸಣ್ಣ ಸಣ್ಣ ರಂಧ್ರ, ಹೊಟ್ಟೆಯ ಮೇಲ್ಭಾಗದಲ್ಲಿ ಒಂದು ಸಣ್ಣ ರಂಧ್ರ ಮಾಡಿಬಿಟ್ಟು ಒಂದು ಉಪಕರಣ ಪಾಸ್ ಮಾಡ್ತೀವಿ. ಇದಕ್ಕೆ ಸಾಮಾನ್ಯವಾಗಿ ನೈಂಟಿ ಪರ್ಸೆಂಟ್ ಕಾಯಿಲೆಗಳು, ಗರ್ಭಾಶಯಕ್ಕೆ ಸಂಬಂಧಪಟ್ಟಿದ್ದ ಮೇಜರ್ ಕಾಯಿಲೆಗಳನ್ನ ನಾವು ಈ ಶಸ್ತ್ರಚಿಕಿತ್ಸೆಯಿಂದ ನಾವು ಸುಲಭವಾಗಿ ಪೇಷಂಟಿಗೆ ಜಾಸ್ತಿ ತೊಂದರೆ ಆಗ್ಲಾರ್ದೇ ಚಿಕಿತ್ಸೆ ಕೊಡ್ತಾ ಇದ್ದೀವಿ. ಈಗ ನಾವು ಎಲ್ಲ ಕಡೆ ಪೇಷಂಟ್ಸ್ ನೋಡ್ತೀವಿ, ಅವರೇ ಬರ್ತಾರೆ ನಮ್ಮ ಹತ್ರ. ರೋಗಿಗಳು ಬಂದುಬಿಟ್ಟು ನಮಗೆ ಕರೆಂಟ್ ಆಪರೇಷನ್ ಬೇಕು, ನಮಗೆ ಕರೆಂಟಿಂದೇ ಮಾಡಿರಿ, ಅದು ಜಾಸ್ತಿ ತ್ರಾಸಾಗಲ್ಲ, ಜಾಸ್ತಿ ನೋವಾಗಲ್ಲ, ಹಮ್ಕೋ ವಹಿ ಹೋನ ಕರೆಂಟ್ ಕೈ ಆಪರೇಷನ್ ಹೋನ ಅಂತ ಅಂದ್ಕೊಂಡು ರೋಗಿಗಳು ತಮ್ಮ ಸ್ವ ಇಚ್ಛೆಂದರೆ ಬರ್ತಾ ಇದ್ದಾರೆ. ಹೀಗಾಗಿ ಅದಕ್ಕೆ ನಾವು ಏನು ಮಾಡ್ತಾ ಇದ್ದೀವಿ ಅಂತಂದರೆ, ಮೊದಲನೇ ದಿವಸ ಡಾಕ್ಟರ್ ಜಯಪ್ರಕಾಶ್ ಪಾಟೀಲ್ ಅಂತ ಇವ್ರು ರಾಯಚೂರದವರು, ಬಹಳ ಸಂಪನ್ಮೂಲ ವ್ಯಕ್ತಿ, ಅವರ ತಂಡದೊಂದಿಗೆ ನಾವು ಕೆಲವೊಂದು ಕಾಯಿಲೆ ಇರುವಂಥ ರೋಗಿಗಳನ್ನ ನಾವು ಆರಿಸ್ಕೊಂಡಿದ್ದೀವಿ. ಅವತ್ತಿನ ದಿವಸ ಆ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಮಾಡಿಬಿಟ್ಟು ಲೈವ್ ಡೆಮೋ ತೋರಿಸ್ತಾ ಇದ್ದೀವಿ, ಸ್ಕ್ರೀನ್ ಮೇಲೆ ಲೈವ್ ಡೆಮೋ ತೋರಿಸ್ತಾ ಇದ್ದೀವಿ. ಇದರಿಂದ ಏನಾಗುತ್ತೆ ಅಂತಂದರೆ ಅಲ್ಲಿ ಬಂದಿರುವ ಪಾರ್ಟಿಸಿಪೆಂಟ್ಸ್ ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೆಲ್ಲರಿಗೂ ಅದರಿಂದ ಬಹಳ ಯೂಸ್ ಆಗುತ್ತೆ, ಮುಂದೆ ಅವರು ಪೇಷಂಟ್ ಮೇಲೆ ಅನುಸರಿಸಬಹುದು. ಹೀಗಾಗಿ ನಾವು ಇದಕ್ಕೆ ಜಾಸ್ತಿ ಒತ್ತು ಕೊಟ್ಟಿದ್ವಿ. ಮುಂಚೆ ಏನಾಗ್ತಿತ್ತು ಅಂತಂದರೆ ನಮ್ಮಲ್ಲಿ ಯಾರಷ್ಟು ವ್ಯಕ್ತಿಗಳು ಇರಲಿಲ್ಲ, ಶಸ್ತ್ರಚಿಕಿತ್ಸರು ಇರಲಿಲ್ಲ. ನಾವು ಮಹಾರಾಷ್ಟ್ರದಿಂದ, ಲಾತೂರದಿಂದ, ತೆಲಂಗಾಣದಿಂದ ಅವರೆಲ್ಲ ಕರೆಸ್ಬಿಟ್ಟು ನಾವೆಲ್ಲ ಸರ್ಜರಿ ಮಾಡ್ತಾ ಇದ್ವಿ. ಬಟ್ ಇತ್ತೀಚೆಗೆ ತುಂಬ ಜನ ನಮ್ಮಲ್ಲಿ ಕೂಡ ಬರ್ತಾ ಇದ್ದಾರೆ, ಬೀದರಲ್ಲಿ ತುಂಬ ಜನ ಆಗಿದ್ದಾರೆ. ಸೊ ನಾವು ಈ ಕಾರ್ಯಾಗಾರ ಮಾಡೋದರಿಂದ ಅವರಿಗೆ ಸಾಕಷ್ಟು ಅನುಕೂಲ ಆಗುತ್ತೆ ಮತ್ತು ನಮ್ಮ ಬೀದರ್ ಜನತೆಗೆ ಮುಂದಿನ ದಿನಗಳಲ್ಲಿ ಸಾಕಷ್ಟು ಪ್ರಯೋಜನ ಆಗಲಿದೆ. ಖರ್ಚಿನ ವಿಷಯ ಇರ್ಬೋದು, ಬ್ಲೀಡಿಂಗ್ ವಿಷಯ ಇರ್ಬೋದು, ಹಾಸ್ಪಿಟ್ಲಲ್ಲಿ ಇರುವಂಥ ದಿವಸಗಳಿರ್ಬೋದು, ಎಲ್ಲ ರೀತಿಯಿಂದನೂ ಭಾಳ ಅನುಕೂಲ ಮತ್ತು ಆರಾಮದಾಯಕವಾಗಿ ಇದು ಒಂದು ಚಿಕಿತ್ಸೆ ಆಗಲಿದೆ. ಮತ್ತು ಆಮೇಲೆ ಇನ್ನೊಂದೇನು ಅಂತಂದರೆ, ನೀವೆಲ್ಲ ನೋಡಿರಬೇಕು, ಕೋವಿಡ್ ನಂತರದಲ್ಲಿ ಎಷ್ಟೊಂದು ಎಷ್ಟೊಂದು ವೈರಸ್ ಇರ್ಬೋದು, ಬ್ಯಾಕ್ಟೀರಿಯಾ ಇರ್ಬೋದು, ಪ್ರತಿ ಕ್ಷಣ ಪ್ರತಿದಿನ ಎಷ್ಟೊಂದು ಹುಟ್ಟುಕೊಂಡಿವೆ. ಅದೇ ರೀತಿ ನಮ್ಮ ವೈದ್ಯಕೀಯ ಫೀಲ್ಡಲ್ಲಿ ಸಾಕಷ್ಟು ಸಂಶೋಧನೆ ಆಗ್ತಾ ಇದ್ದಾವ, ಸಾಕಷ್ಟು ಆವಿಷ್ಕಾರಗಳು ಆಗ್ತಾನೆ ಇದ್ದಾವ. ಸೊ ಈಗೆಲ್ಲ ಆಗ್ಬೇಕಾದ್ರೆ ನಮ್ಗೆ ಹೆಂಗೆ ಗೊತ್ತಾಗಬೇಕು, ದೇಶದ ಯಾವ ಮೂಲೆಯಲ್ಲಿ ಯಾವ ಆವಿಷ್ಕಾರ ಆಗ್ತದೆ ಅಂತ ನಮಗೆ ಹೇಗೆ ಗೊತ್ತಾಗಬೇಕು, ನಮ್ಮವರಿಗೆ ಅದು ವಿಷಯ ಹೇಗೆ ಮುಟ್ಟಬೇಕು, ಇದೆಲ್ಲ ನಮ್ಮವರಿಗೆ ಮುಟ್ಟಬೇಕು ಅಂತಂದರೆ ಇದಕ್ಕೆ ಒಂದೇ ಉತ್ತರ ಏನಂತಂದರೆ ಈ ರೀತಿ ಕಾರ್ಯಾಗಾರ ಮಾಡುವುದು ಮತ್ತು ಸಮ್ಮೇಳನ ಮಾಡುವುದು. ಹಾಗೆ ಮಾಡಿದಾಗ ಏನಾಗತ್ತೆ ಅಂತಂದರೆ ಎಲ್ಲ ಕಡೆಯಿಂದ ಸಂಪನ್ಮೂಲ ವ್ಯಕ್ತಿಗಳು ಬಂದು ಅದಕ್ಕೆ ತಕ್ಕ ಹಾಗೆ ನಮಗೆ ಗೈಡ್ಲೈನ್ಸ್ ಕೊಡ್ತಾರೆ. ಅವ್ರ ಗೈಡ್ ಗೈಡ್ಲೈನ್ಸ್ ಕೊಟ್ಟು ಮಾರ್ಗಸೂಚಿ ಕೊಟ್ಟಾಗ ನಮಗೆ ಅದು ಕಾರ್ಯಕ್ಕೆ ತರಲಿಕ್ಕೆ, ರೋಗಿಗಳ ಮೇಲೆ ಅಪ್ಲೈ ಮಾಡಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ. ಅದಕ್ಕೆ ನಾವು ಈ ರೀತಿ ಮಾಡ್ತಾ ಇದ್ದೀವಿ. ಮತ್ತು ಇನ್ನೊಂದು ಹೆಮ್ಮೆ ವಿಷಯ ಏನು ಅಂತಂದರೆ, ಇದು ಫಸ್ಟ್ ಟೈಮ್ ನಾವು ಬೀದರಲ್ಲಿ ಮಾಡ್ತಾ ಇದ್ದೀವಿ. ಇವತ್ತೇನಂತ ನಮ್ಮ ಅಧ್ಯಕ್ಷರು ಬರಬೇಕಿತ್ತು ಡಾಕ್ಟರ್ ಉಮಾ ದೇಶ್ಮುಖ್ ಅಂತ, ಬಟ್ ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವ್ರಿಗೆ ಆರಾಮಿಲ್ಲ ಸಲುವಾಗಿ.